ನಿಮಗೆ ಗೊತ್ತಾ, ನಮ್ಮ ಮನೆಯ ಅಡುಗೆ ಕೋಣೆ ಕೇವಲ ಅಡುಗೆ ಮಾಡುವ ಜಾಗವಲ್ಲ, ಅದು ತಾಯಿ ಅನ್ನಪೂರ್ಣೇಶ್ವರಿಯ ವಾಸಸ್ಥಾನ. ಅನ್ನಪೂರ್ಣೇಶ್ವರಿ ದೇವಿಯು ಆಹಾರ, ಧಾನ್ಯ ಮತ್ತು ಸಮೃದ್ಧಿಯ ದೇವತೆ. ಯಾವ ಮನೆಯಲ್ಲಿ ಅವಳು ಸಂತೋಷವಾಗಿ ನೆಲೆಸಿರುತ್ತಾಳೋ ಆ ಮನೆಯಲ್ಲಿ ಎಂದಿಗೂ ಆಹಾರದ ಕೊರತೆ ಇರೋದಿಲ್ಲ, ಬಡತನ ಪ್ರವೇಶಿಸುವುದಿಲ್ಲ. ಆದರೆ ನಾವು ಮಾಡುವ ಕೆಲವೊಂದು ಸಣ್ಣ ನಿರ್ಲಕ್ಷ್ಯಗಳು ಅನ್ನಪೂರ್ಣೇಶ್ವರಿ ದೇವಿಯ ಕೋಪಕ್ಕೆ ಕಾರಣವಾಗುತ್ತವೆ ಎಂದು ಶಾಸ್ತ್ರಗಳು ಹೇಳುತ್ತವೆ. ಹಾಗಾದರೆ ಅಡುಗೆ ಮನೆಯಲ್ಲಿ ನಾವು ಏನನ್ನು ನಿರ್ಲಕ್ಷಿಸಬಾರದು? ಇಂದು ಅದನ್ನೇ ತಿಳಿಯೋಣ. ಭವಿಷ್ಯದ ಉಲ್ಲೇಖಕ್ಕಾಗಿ ಈ ವಿಡಿಯೋವನ್ನು ಸೇವ್ ಮಾಡಲು ಮರೆಯಬೇಡಿ ಮತ್ತು Kannada Life Lessons ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮೊದಲನೆಯದಾಗಿ, ಆಹಾರವನ್ನು ಅಗೌರವಿಸುವುದು. ಆಹಾರ ಅಂದರೆ ದೇವರ ಪ್ರಸಾದ. ಅದನ್ನು ತಟ್ಟೆಯಲ್ಲಿ ಉಳಿಸುವುದು, ಹಳಸಿದ ಆಹಾರವನ್ನು ನಿರ್ಲಕ್ಷ್ಯವಾಗಿ ಎಸೆಯುವುದು, ಪಾದಗಳಿಂದ ಆಹಾರವನ್ನು ಮುಟ್ಟುವುದು ಅಥವಾ ತಟ್ಟೆಯಲ್ಲಿಯೇ ಕೈ ತೊಳೆಯುವುದು, ಇವೆಲ್ಲವೂ ಅನ್ನಪೂರ್ಣೇಶ್ವರಿ ದೇವಿಗೆ ಅಪಮಾನವೆಂದು ಹೇಳಲಾಗುತ್ತದೆ. ಆಹಾರವನ್ನು ಗೌರವಿಸದ ಮನೆಯಲ್ಲಿ ಧನ ಮತ್ತು ಧಾನ್ಯ ನೆಲೆಸುವುದಿಲ್ಲ ಎಂದು ಧರ್ಮಗ್ರಂಥಗಳು ಸ್ಪಷ್ಟವಾಗಿ ಹೇಳುತ್ತವೆ. ಇನ್ನು ಎರಡನೆಯದು, ಅಡುಗೆ ಮಾಡುವಾಗ ಮಾಡುವ ತಪ್ಪುಗಳು. ಕಲುಷಿತ ಅಥವಾ ಹಾಳಾದ ಪದಾರ್ಥಗಳನ್ನು ಬಳಸುವುದು, ಸ್ನಾನ ಮಾಡದೆ ಅಡುಗೆ ಶುರು ಮಾಡುವುದು, ಇವೆಲ್ಲವೂ ಅಶುಭವೆಂದು ಪರಿಗಣಿಸಲಾಗಿದೆ. ಅಡುಗೆ ಮಾಡುವ ಸಮಯದಲ್ಲಿ ನಮ್ಮ ಮನಸ್ಸು ಮತ್ತು ದೇಹ ಎರಡೂ ಶುದ್ಧವಾಗಿರಬೇಕು. ಅಡುಗೆ ಅನ್ನೋದು ಒಂದು ಪವಿತ್ರ ಕ್ರಿಯೆ. ಮೂರನೆಯದು, ಕೋಪದಲ್ಲಿ ಅಡುಗೆ ಮಾಡುವುದು. ಶಾಸ್ತ್ರಗಳ ಪ್ರಕಾರ ಅಡುಗೆ ಮಾಡುವ ವ್ಯಕ್ತಿಯ ಮನಸ್ಥಿತಿ ಆಹಾರದಲ್ಲಿ ಸೇರಿಕೊಳ್ಳುತ್ತದೆ. ಖುಷಿಯಿಂದ ಮಾಡಿದ ಅಡುಗೆ ಕುಟುಂಬಕ್ಕೆ ಆರೋಗ್ಯ ಮತ್ತು ಸಂತೋಷ ಕೊಡುತ್ತದೆ. ಆದರೆ ಕೋಪ, ಜಗಳ, ಅಸಮಾಧಾನದ ಭಾವನೆಗಳೊಂದಿಗೆ ಮಾಡಿದ ಅಡುಗೆ ಮನೆಯ ಶಾಂತಿಯನ್ನು ಕದಡುತ್ತದೆ. ಇದು ಆರ್ಥಿಕ ಒತ್ತಡವನ್ನು ಹೆಚ್ಚಿಸುತ್ತದೆ ಎಂದು ನಂಬಿಕೆ ಇದೆ. ನಾಲ್ಕನೆಯದು, ಅಡುಗೆ ಕೋಣೆಯನ್ನು ಹೇಗಿಟ್ಟುಕೊಳ್ಬೇಕು? ಅಡುಗೆ ಕೋಣೆ ಎಂದರೆ ತಾಯಿ ಅನ್ನಪೂರ್ಣೇಶ್ವರಿಯ ದೇವಾಲಯ. ಅದನ್ನು ಸದಾ ಸ್ವಚ್ಛವಾಗಿ, ವ್ಯವಸ್ಥಿತವಾಗಿ ಇಟ್ಟುಕೊಳ್ಬೇಕು. ಅಡುಗೆ ಮಾಡುವ ಮೊದಲು ಸ್ನಾನ ಮಾಡಿ ಮನಸ್ಸನ್ನು ಶಾಂತಗೊಳಿಸಿ ಕುಟುಂಬಕ್ಕಾಗಿ ಪ್ರೀತಿಯಿಂದ ಅಡುಗೆ ಮಾಡಿ. ಆಹಾರ ಸೇವಿಸುವಾಗ ಮನೆಯ ಪ್ರತಿಯೊಬ್ಬರೂ ಆಹಾರಕ್ಕೆ ಗೌರವ ನೀಡಬೇಕು. ಐದನೆಯದು, ಅಡುಗೆ ಮನೆಯನ್ನು ಕೊಳಕಾಗಿಡುವುದು. ಕೊಳಕಾದ ಪಾತ್ರೆಗಳು, ಚೆಲ್ಲಿದ ಧಾನ್ಯಗಳು, ಕೆಟ್ಟ ವಾಸನೆ ಇವೆಲ್ಲವೂ ನಕಾರಾತ್ಮಕ ಶಕ್ತಿಯನ್ನು ಹೆಚ್ಚಿಸುತ್ತವೆ. ಅಡುಗೆ ಮನೆ ಕೊಳಕಾಗಿದ್ದರೆ ಅನ್ನಪೂರ್ಣೇಶ್ವರಿ ದೇವಿಯು ಅಲ್ಲಿ ನೆಲೆಸುವುದಿಲ್ಲ ಎಂದು ಧರ್ಮಶಾಸ್ತ್ರ ಹೇಳುತ್ತದೆ. ಅಡುಗೆ ಮನೆಯನ್ನು ಗೌರವಿಸಿ, ಆಹಾರವನ್ನು ಪೂಜೆಯಂತೆ ನೋಡಿ. ಅನ್ನಪೂರ್ಣೇಶ್ವರಿಯ ಕೃಪೆ ನಿಮ್ಮ ಮನೆಯಲ್ಲಿ ಸದಾ ನೆಲೆಸುತ್ತದೆ. ಇಂತಹ ಧಾರ್ಮಿಕ ಜೀವನ ಪಾಠಗಳು, ಶಾಸ್ತ್ರೀಯ ಅರ್ಥಗಳು ಮತ್ತು ಮನೆಗೆ ಸಮೃದ್ಧಿ ತರುವ ವಿಷಯಗಳಿಗಾಗಿ ನಮ್ಮ Kannada Life Lessons YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋವನ್ನು ನಿಮ್ಮ ಮನೆಯವರೊಂದಿಗೆ ಹಂಚಿಕೊಳ್ಳಿ.